Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಟ್ರೈನಲ್ಲಿ ನಮ್ಮ ಪ್ರಯಾಣ ಗಂಗಾವತಿಗೆ, ನನ್ನ ಹುಟ್ಟೂರಿಗೆ ಫ್ರೆಂಡ್ಸ್. ತುಂಬ ಖುಷಿ ಆಗ್ತಾ ಇದೆ. ಗೋಕುಲ್ ಮತ್ತು ಅವರ ಅಜ್ಜಿ ಇಲ್ಲಿ ಎದುರುಗಡೆ ಕುತ್ಕೊಂಡಿದ್ದಾರೆ. ಹೆಂಗೋ ಖಾಲಿ ಸೀಟಾಗಿತ್ತು. ರಾತ್ರಿ ಕೂಡ ಏನು ನಿಂತ್ಕೊಂಡು ಬರೋ ಅವಶ್ಯಕತೆ ಇರಲಿಲ್ಲ ಫ್ರೆಂಡ್ಸ್, ಆರಾಮಾಗಿ ಕುತ್ಕೊಂಡ್ಬಂದ್ವಿ. ತುಂಬ ಚೆನ್ನಾಗಿದೆ ಹೋಗ್ತಾ ಇದ್ರೆ. ಇನ್ನೊಂದು 2-3 ಅವರು. ಇವಾಗ ಒಂದು 7 ಗಂಟೆ ಆಗಿದೆ. ಒಂದು 9:30, ಒಂದು 9:45ಗೆಲ್ಲ ಹೋಗ್ತೀವಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮ್ಮ ಪುಟ್ಟ ಕುಟುಂಬಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬರ್ತಾ ಇದ್ರೆ ಗುಡ್ಡ ಬೆಟ್ಟಗಳಿವೆಲ್ಲ ನೋಡಿ ಎಷ್ಟೋ ವರ್ಷಗಳಾಗಿತ್ತು. ಅಂದರೆ ಮಾಮೂಲಿ ನಮ್ಮ ಮನೆಯವ್ರ ಊರಿಗೆ ಹೋದ್ರೆ ನೋಡ್ತೀವಿ, ಆದರೆ ನನ್ನೂರು ನನ್ನ ಹುಟ್ಟೂರು ಬಂದು ಓಡಾಡಿ ನೋಡಿ ತುಂಬ ದಿನಗಳಾಗೋಗಿತ್ತು. ಖುಷಿ ಆಗ್ತಿದೆ ಫ್ರೆಂಡ್ಸ್. 8 ವರ್ಷದ ಮೇಲೆ ಆಗಿತ್ತು ನಾನು ಬಂದು. ಬೆಂಗಳೂರಿಗೆ ಯಾವಾಗ SLC ಮುಗಿದು ಬೆಂಗಳೂರು ಖಾಲಿ ಕೂದ್ನೋ ಅದಾದಮೇಲೆ ಊರು ಮಕ್ಕನೇ ನೋಡಲಿಲ್ಲ ನಾನು. ಖುಷಿ ಆಗುತ್ತೆ. ಯಾಕೆ ಏನು ಅಂತ ಮುಂದೆ ಕೇಳ್ತೀನಿ ಕಾರಣ. ಅಷ್ಟೇ, ಅದು ಊರಿಗೆ ಹೋದಾದ್ಮೇಲೆ ಹೇಳ್ತೀನಿ ಯಾಕೆ ನಾವು ಇಲ್ಲಿ ಬರ್ತಾ ಇಲ್ಲ ಅಂತ. ಅದಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು ಯಾಕೆ ಬರ್ತಾ ಇಲ್ಲ ಇಲ್ಲಿಗೆ ಅಂತ. ಸರಿನಾ? ಯಾರೆಲ್ಲ ನೋಡ್ತಾ ಇದ್ದೀರಾ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಹೀಗೆ ಹಾಕ್ತಾ ಇರ್ತೀನಿ. ಯಾವುದೋ ಒಂದು ಸ್ಟಾಪ್ ಬಂತು ಫ್ರೆಂಡ್ಸ್. ಫ್ರೆಂಡ್ಸ್, ಇದೊಂದು ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ಬಳ್ಳಾರಿ ಹತ್ರ ಇದು. ಬಳ್ಳಾರಿ ಬಸ್ ಸ್ಟಾಪ್ ಇದೆಯಲ್ಲ, ಅದಕ್ಕಿಂತ ಸ್ವಲ್ಪ ಮುಂದೆ. ಚೆನ್ನಾಗಿದೆ. ಬೆಳಗ್ಗೆ 6:45 ಇಲ್ಲಿ. ಅವಾಗಲೇ ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಬೆಳಕು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪ್ಲೇಸು. ಇದ್ದಾರೆ ನೋಡಿ. ಹಾಯ್ ಜನಿ. ನೋಡಿ ಹೆಂಗ್ ಅಣಗಿಸ್ತಾನೆ ನಿಮ್ಗೆಲ್ಲ ಗೋಕುಲ್ ಗೌಡ. ಹಾಯ್ ಜಣಯ್ಯ, ಹಾಯ್ ಮಾಡು. ಓಯ್ ಬಂಗಾರಿ, ಓಯ್ ಬಂಗಾರ, ಇಲ್ಲೋಡಿ ಇಲ್ಲೋಡಿ ಇಲ್ಲೋಡು. ಏ ಡ್ರ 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 ಡ್ರ. ಹಾಯ್ ಹಾಯ್ ಜಣ. ಸಿಟ್ಟು ಬಂದ್ಬಿಟ್ಟಿದೆ ಅವನಿಗೆ, ಏನೋ ತಿನ್ನೋದು ಕೇಳ್ದ, ಕೊಟ್ಟಿಲ್ಲ ನಾವು, ಅದಕ್ಕೆ ಕೋಪ ಬಂದಿರೋದು. ಕೋಪ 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 ಬಂತು, ಕೋಪ ಬಂತು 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 ಕೋಪ. ಅವ್ನ ಮೂತಿ ನೋಡಿ, ಮೂತಿ ಹೆಂಗ್ ಮಾಡ್ಕೊಂತಾನೆ. ಆ ಮೂತಿ ನೋಡಿ, ಸಣ್ಣ ಮೂತಿ. ಅಯ್ಯೋ ಅಯ್ಯೋ, ಓಯ್ ಓಯ್.
ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ನೀರು ತುಂಬಿಕೊಂಡು ಇಳಿದು ಆಟ ಆಡೋಣ ಅನ್ನೋಷ್ಟು ಚೆನ್ನಾಗಿದೆ ಪ್ಲೇಸು, ಸಖತ್ತಾಗಿದೆ. ಎಲ್ಲೆಲ್ಲೋ ನೋಡೋದು ಬೇಡ, ನಾವಿರೋ ಹತ್ರನೇ ನಮ್ಮ ಜಾಗಗಳಲ್ಲೇ ಎಷ್ಟೋ ಥರದಾಗಿ ಚೆನ್ನಾಗಿ ಚೆನ್ನಾಗಿರೋ ಪ್ಲೇಸ್ ಇರುತ್ತೆ. ನಾವು ಓಡಾಡಲ್ಲ ಅಷ್ಟೇ, ನಮ್ಗೆ ಗೊತ್ತಿರಲ್ಲ. ನಮ್ಮ ಭೂಮಿ ತಾಯಿ ಮೈ ತುಂಬಿಕೊಂಡು ಹಸ್ರಾಗಿರ್ತಾಳೆ ಯಾವಾಗ್ಲೂ ಅಲ್ವಾ ಫ್ರೆಂಡ್ಸ್? ಬೆಟ್ಟ ಗುಡ್ಡಗಳೆಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಅದಕ್ಕೆ ಅನ್ಸುತ್ತೆ ಫ್ರೆಂಡ್ಸ್, ಭೂಮಿನ ತಾಯಿ ಅನ್ನೋದು, ಭೂಮಿ ತಾಯಿ ಅಮ್ಮ ಅನ್ನೋದು. ಇಷ್ಟು ಚೆನ್ನಾಗಿರ್ಬೇಕಾಗಿದ್ರೆ ಯಾರಾದ್ರೂ ನೋಡ್ಲಾರ್ದೆ ಇರಕ್ಕಾಗತ್ತಾ? ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಹುಲ್ಗೆಗೆ ಸ್ಟಾಪ್ ಕೊಟ್ಟಿದ್ದಾರೆ. ದುರ್ಗಮ್ಮನ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಸ್ಟಾಪ್ ಇದೆ ರೈಲ್ವೆ ಸ್ಟೇಷನಲ್ಲಿ ನಿಂತ್ಕೊಂಡಿದೀವಿ. ಇನ್ನೊಂದು 2 ಸ್ಟಾಪ್ ನಮ್ಮೂರು ಬರುತ್ತೆ. ರಾತ್ರಿ 8:30 ಕುತ್ಕೊಂಡಿರೋದು, ಇನ್ನೂ ಹೋಗ್ತಾನೇ ಇದೀವಿ ಟ್ರೈನಲ್ಲಿ. ಬುಡ್ಡಿ ನೋಡಿ ಆರಾಮಾಗಿ ಕುಣಿತಾ ಇದ್ದಾನೆ, ಖುಷಿ ಅವನಿಗೆ. ಅದ್ರ ಜೊತೆ ಫೈಟಿಂಗ್ ಆಡ್ತಾ ಇದ್ದಾರೆ, ಫೈಟಿಂಗ್ ರಾಜ.
ಬೀಳ್ತಿ ಯಾಕೆ ಹಾಕ್ಬಾರ್ದಮ್ಮ.
ಫ್ರೆಂಡ್ಸ್ ಇನ್ನೇನು ಇನ್ನ ಒಂದ್ 2 ಸ್ಟಾಪ್ ಇದೆ ಊರಿಗೆ. ಖುಷಿ ಆಗ್ತಿದೆ ಫ್ರೆಂಡ್ಸ್. ಇಲ್ಲೆಲ್ಲ ಬೆಳೀತಾ ಇದ್ದಾರೆ, ಅವಾಗ್ಲೂ ಒಂದೊಂದ್ ಹತ್ರ ಭತ್ತ ಮಾಡ್ತಿದ್ದಾರೆ, ಇನ್ನೊಂದ್ ಹತ್ರ ಖುಷಿ ಆಗುತ್ತೆ. ನಮ್ಮೂರ್ ಕಡೆ ಎಲ್ಲ ಬಂದ್ರೆ, ಈ ಗಂಗಾವತಿ ಸೈಡ್ ಈ ಕಡೆ ಎಲ್ಲ ಬಂದ್ರೆ
ಲೀಸ್ಗೆ ಅಂತ ಹಾಕ್ಬಿಡ್ತಾರ ಅವರು ಹೊಲಗಳು.
ಹಸ್ರಾಗಿರುತ್ತೆ. ನಾವು ಬೆಂಗಳೂರೆಲ್ಲ ಅಂದ್ರೆ ನಮ್ಮ ಮನೆಯವ್ರ ಊರಲ್ಲೆಲ್ಲ ಬೋರ್ ಹಾಕ್ದವ್ರು ಮಾತ್ರ ಬೆಳೀತಾರೆ. ಬಿಸಿಲು ಕಾಲಕ್ಕೆ ಯಾರು ಬೋರ್ ಹಾಕ್ಲಾರ್ದವ್ರು ಬೆಳೆಯಲ್ಲ. ಒಂಥರ ಮಣ್ಣು ಬಿಸಿಲು ಅಲ್ಲಿ ಜಾಸ್ತಿ, ಕಲ್ಲು ಆ ಥರ ಎಲ್ಲ ಇರಕ್ಕೆ ಆಗಲ್ಲ. ಆದ್ರೆ ಇಲ್ಲಿ ಒಂಥರ ಬೆಳೆದಿಲ್ಲ ಅಂದ್ರೂ ಭೂಮಿ ನೋಡಕ್ಕೆ ಚಂದ, ಒಂಥರ ಹಚ್ಚ ಹಸ್ರಾಗಿರುತ್ತೆ. ಮತ್ತೆ ಮಣ್ಣಲ್ಲಿ ಇರೋದೆಲ್ಲ ಒಂಥರ ಹಸು ತಗೊಂಡು ಉಳಿಸ್ಬಿಟ್ಟು ಅದನ್ನ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ ನೋಡಕ್ಕೇನೆ ಚಂದ ಫ್ರೆಂಡ್ಸ್ ನಮ್ಮೂರು. ಇನ್ ಮುಂದೆ ಆದಷ್ಟು ಬೇಗ ನಮ್ಮೂರಲ್ಲಿ ಆಗಾಗ ಬಂದು ಹೋಗೋಣ ಅಂತ ನಾವು ಪ್ಲಾನ್ ಹಾಕ್ತಿದೀವಿ. ನೋಡೋಣ ದೇವ್ರ ದಯೆ ಹೆಂಗಿದೆ ಅಂತ. ಇಷ್ಟು ಖುಷಿ ನಾನು ಅವಾಗ ಎಲ್ಲ ಗೊತ್ತಾಗನೇ ಆಗ್ತಿರ್ಲಿಲ್ಲ ಫ್ರೆಂಡ್ಸ್ ಊರ್ ಬಗ್ಗೆ. ಇವಾಗ ಎಲ್ಲ ನಮ್ಮೂರು ನಮ್ಮ ಹುಟ್ಟೂರು ಅಂದ್ರೆ ಒಂಥರ ಏನೋ ಒಂಥರ ಖುಷಿ.
ನೋಡಲ್ಲಿ ಅಂಬ ಐತಿ ನೋಡುದು,
ಇಷ್ಟು ಖುಷಿ ಸಿಗುತ್ತೆ ಅನ್ಕೊಂಡೇ ಇರ್ಲಿಲ್ಲ ನಾನು.
ನೋಡಲ್ಲಿ ಅಂಬ ಐತಲ್ಲ ಅದೇ.
ತುಂಬ ತುಂಬ ಖುಷಿ ಆಗ್ತಿದೆ, ಚೆನ್ನಾಗಿದೆ, ಹಸ್ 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 ಹಸ್ರಾಗೈತೆ.
ಮಳೆ ಬಂದಿದೆ ಅನ್ಸುತ್ತೆ.
ಹೊಲದು ಅಡಿಗೆನಲ್ಲ ಚೆನ್ನಾಗಿ ಕಾಣ್ತದೆ.
ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ನೋಡಕ್ಕೆ ಚಂದ ಅಲ್ವೇನಮ್ಮ? ಹಾ, ಹೆಂಗ ಅನಿಸ್ತಿದೆ ಊರಿಗೆ ಬಂದು?
ಚೆನ್ನಾಗಿ ಅನಿಸ್ತೈತಮ್ಮ.
ಚೆನ್ನಾಗೈತಾ? ಹೇಳು ನಮ್ಮ ಫ್ರೆಂಡ್ಸ್ಗೆ ಹೆಂಗ ಅನಿಸ್ತೈತಂತ.
ಚೆನ್ನಾಗಿ ಅನಿಸ್ತೈತಮ್ಮ.
ಖುಷಿನಾ?
ಟಾಟಾ ಮಾಡಪ್ಪ.
ಮನೆ ಇದ್ದಿದ್ರೆ ಎಷ್ಟು ಸರಿ ಬಂದೋಗ್ತಿದ್ವೇನಲ್ವಾ?
ಮನೆ ಇದ್ದಿದ್ರ ಅಯ್ಯ, ನಾನು ಅಲ್ಲಿ ಇರ್ತಿದ್ದೆಲ್ಲ. ಹೆಂಗ ಒಂದು ಜೀವನ ಮಾಡ್ಕೊಂಡು ಇಲ್ಲೇ ಇರ್ತದೆ ಹೋಗವಂತಿದ್ದೆ.
ನಾನು ಬಿಡ್ತಿರ್ಲಿಲ್ಲಲ್ಲ ಅಲ್ವಾ ಗೊಕ್ಕು? ಅಲ್ವಾ ಬಂಗಾರಿ? ಅಮ್ಮಮ್ಮನ ಬಿಡಲ್ಲಲ್ಲ ನೀನು, ಜೊತೆಗೆ ಇರ್ತೀಯಲ್ಲ? ಹಾಂ ಹಾಂ, ತಾತನ್ನ.
ತಾತ ಇರ್ತಾ ಹೇಳ್ತಾನೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಭೂಮಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಎಲ್ಲ ಇದು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ನೋಡಕ್ಕೆ ಚಂದ. ಎಷ್ಟು ಖುಷಿ ಆಗ್ತಿದೆ ಅಂದರೆ ನನ್ಗೆ ಖುಷಿ ಅದು ಯಾವ ಥರ ಹೇಳ್ಕೊಳ್ಳೋದು ಗೊತ್ತೇ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಊರಿಗೆ ಹೋದ್ಮೇಲೆ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾರೆಲ್ಲ ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿದ್ರೆ ನಾವು ವಿಡಿಯೋ ಹಾಕೋಕ್ಕೆ ತುಂಬ ಖುಷಿ ಆಗುತ್ತೆ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.